교절 예성의 또 오후 예배 시간이 돌아왔습니다.
ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮಧ್ಯಾಹ್ನದ ಆರಾಧನೆಯ ಸಮಯ ಬಂದಿದೆ.
오늘 절기를 통해서 아버지 어머니의 그 희생과 그 십자가의 사랑을 다시 한번 마음 육에 또 깊이 아로새기시고 우리 지난날에 우리 죄를 또 깊이 반성하고 또 회개하며 그리스도의 그 고난에 우리 모두도 함께 동참하겠다는 뜻을 가지고 아버지의 길 또 어머니의 그 희생의 길을 또 따를 수 있는 우리 모두가 되셔야 되겠습니다.
ಇಂದಿನ ಹಬ್ಬದ ಮೂಲಕ, ಶಿಲುಬೆಯ ಮೂಲಕ ವ್ಯಕ್ತಪಡಿಸಿದ ತಂದೆ ಮತ್ತು ತಾಯಿಯ ಪ್ರೀತಿ ಮತ್ತು ತ್ಯಾಗವನ್ನು ನಮ್ಮ ಹೃದಯಗಳಲ್ಲಿ ಕೆತ್ತಿಕೊಳ್ಳೋಣ ಹಾಗೂ ನಮ್ಮ ಹಿಂದಿನ ಎಲ್ಲಾ ಪಾಪಗಳಿಗೆ ಪಶ್ಚಾತ್ತಾಪ ಪಡೋಣ. ನಾವು ಕ್ರಿಸ್ತನ ಕಷ್ಟಗಳಲ್ಲಿ ಭಾಗಿಯಾಗೋಣ ಹಾಗೂ ತಂದೆ ಮತ್ತು ತಾಯಿಯ ತ್ಯಾಗದ ಮಾರ್ಗವನ್ನು ಹಿಂಬಾಲಿಸೋಣ. ಇಂದು ಸುಂದರವಾದ ಪಶ್ಚಾತ್ತಾಪ ಎಂಬ ಪ್ರಸಂಗದ ಶೀರ್ಷಿಕೆಯಡಿಯಲ್ಲಿ ನಾವು ದೇವರ ವಾಕ್ಯವನ್ನು ಪರಿಶೀಲಿಸೋಣ.
오늘 이러한 아름다운 회개라는 주제를 가지고 무교절 오후 예배 시간 하나님 말씀 또 살펴보도록 하겠습니다. 이사야서 53장을 다 같이 한번 열어주시기 바랍니다.
ನಾವೆಲ್ಲರೂ ಒಟ್ಟಿಗೆ ಯೆಶಾಯನು ಅಧ್ಯಾಯ 53ನ್ನು ತೆಗೆಯೋಣ.
우리 오전 시간에는 그리스도께서 십자가에 달리시기까지 겪으신 모든 일들을 우리가 또 되돌아보았습니다만 그 같은 일들이 어디에서 비롯되었는가를 이사야 선지자는 지금으로부터 2700년 전에 이 모든 문제를 설명하고 있습니다.
ಬೆಳಗಿನ ಆರಾಧನೆಯಲ್ಲಿ ಕ್ರಿಸ್ತನು ತನ್ನ ಶಿಲುಬೆಗೇರಿಸುವವರೆಗೂ ಸಹಿಸಿಕೊಂಡ ಎಲ್ಲವನ್ನೂ ನಾವು ಪ್ರತಿಬಿಂಬಿಸಿದೆವು. ಸುಮಾರು 2700 ವರ್ಷಗಳ ಹಿಂದೆ ಪ್ರವಾದಿ ಯೆಶಾಯನು ಈ ಎಲ್ಲ ವಿಷಯವೂ ಎಲ್ಲಿಂದ ಹುಟ್ಟಿಕೊಂಡವು ಎಂಬುದನ್ನು ವಿವರಿಸಿದನು. ಯೆಶಾಯನು ಅಧ್ಯಾಯ 53 ವಚನ 1 ನೋಡೋಣ.
이사야서 53장 1절의 말씀 보도록 하겠습니다.
ಅಧ್ಯಾಯ 53 ವಚನ 1.
53장 1절.
ನಾವು ಕೇಳಿದ ಸಂಗತಿಯನ್ನು ನಮ್ಮಲ್ಲಿ ಯಾರು ನಂಬಿದ್ದರು?
우리의 전한 것을 누가 믿었느뇨? 여호와의 팔이 내게 나타났느뇨?
ಯೆಹೋವನ ಬಾಹುವು ಯಾರಿಗೆ ಗೋಚರವಾಗಿತ್ತು?
그는 주 앞에 자라나기를 연한 순 같고 마른 땅에 나온 줄기 같아서 고운 모양도 풍채도 없은즉 우리의 보기에 흠모할 만한 아름다운 것이 없도다.
ಒಣನೆಲದೊಳಗೆ ಬೇರಿನಿಂದ ಹೊರಡುವ ಅಂಕುರದಂತೆಯೂ ಬುಡದಿಂದ ಒಡೆಯುವ ಚಿಗುರಿನ ಹಾಗೂ ಅವನು ಯೆಹೋವನ ದೃಷ್ಟಿಯಲ್ಲಿ ಬೆಳೆದನು. ಅವನಲ್ಲಿ ಯಾವ ಅಂದಚಂದಗಳು ಇರಲಿಲ್ಲ. ನಾವು ಅವನನ್ನು ನೋಡಿದಾಗ ನೋಡತಕ್ಕ ಯಾವ ಲಕ್ಷಣವೂ ಕಾಣಲಿಲ್ಲ.
그는 멸시받아 사람에게 실어버린 바 되었으며 간고를 많이 겪었으며 질고를 아는 자요 마치 사람들에게 얼굴을 가리우고 보지 않음을 받는 자 같아서 멸시를 당하였고 우리도 그를 귀히 여기지 아니하였도다.
ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯರು ಸೇರಿಸಿಕೊಳ್ಳದವನು, ಸಂಕಷ್ಟಕ್ಕೊಳಗಾದವನು, ವ್ಯಾಧಿಪೀಡಿತನು, ಜನರು ಮುಖವನ್ನು ಓರೆಮಾಡಿಕೊಳ್ಳುವ ಧಿಕ್ಕಾರಕ್ಕೆ ಒಳಗಾದವನೂ ಆಗಿದ್ದನು. ನಾವು ಅವನನ್ನು ಲಕ್ಷ್ಯಕ್ಕೆ ತರಲಿಲ್ಲ.
그는 실로 우리의 질고를 지고 우리의 슬픔을 당하였거늘 우리는 생각하기를 그는 징벌을 받아 하나님에게 맞으며 고난을 당한다 하였노라.
ನಿಜವಾಗಿಯೂ ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದನು. ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೂ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು.
그가 찔림은 우리의 허물을 인함이요 그가 상함은 우리의 죄악을 인함이라.
ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟುಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು.
그가 징계를 받음으로 우리가 평화를 누리고 그가 채찍에 맞음으로 우리가 나음을 입었도다.
ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ನಾವೆಲ್ಲರೂ ಕುರಿಗಳಂತೆ ದಾರಿತಪ್ಪಿ ತೊಳಲುತ್ತಿದ್ದೆವು, ಪ್ರತಿಯೊಬ್ಬನೂ ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು.
우리는 다 양 같아서 그릇 행하여 각기 제 길로 가거늘 여호와께서는 우리 무리의 죄악을 그에게 시키셨도다.
ನಮ್ಮೆಲ್ಲರ ದೋಷಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು.
그가 모욕을 당하여 괴로울 때에도 그 입을 열지 아니하였으며 마치 도수장으로 끌려가는 어린 양과 털 깎는 자 앞에 잠잠한 양같이 그 입을 열지 아니하였도다.
ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲಿಲ್ಲ. ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿರುವ ಕುರಿಯ ಹಾಗೂ ಇದ್ದನು, ಬಾಯಿ ತೆರೆಯಲೇ ಇಲ್ಲ.
그가 조향과 신문을 당하고 끌려갔으니 그 세대 중에 누가 생각하기를 그가 산자의 땅에서 끊어짐은 마땅히 형벌받을 내 백성의 허물을 인함이라 하였으리요.
ಹಿಂಸೆಯ ನ್ಯಾಯದಿಂದ ಕೊಲ್ಲಲ್ಪಟ್ಟನು. ಆಹಾ, ಇವನು ಜೀವಲೋಕದಿಂದ ಕೀಳಲ್ಪಟ್ಟಿದ್ದಾನೆ, ನಮ್ಮ ಜನಗಳ ದ್ರೋಹಗಳ ದೆಸೆಯಿಂದ ಈ ಪೆಟ್ಟು ಅವನ ಮೇಲೆ ಬಿತ್ತಲ್ಲ ಎಂದು ಅವನ ಕಾಲದವರಲ್ಲಿ ಯಾರು ಮನಮುಟ್ಟಿ ಮರುಗಿದರು.
그는 강포를 행치 아니하였고 그 입에 궤사가 없었으나 그 무덤이 악인과 함께 되었으며 그 묘실이 부자와 함께 되었도다.
ಅವನು ಯಾವ ಅನ್ಯಾಯವನ್ನು ಮಾಡದಿದ್ದರೂ, ಅವನ ಬಾಯಲ್ಲಿ ಯಾವ ವಂಚನೆಯೂ ಇಲ್ಲದಿದ್ದರೂ, ಅವನು ಸತ್ತಾಗ ದುಷ್ಟರ ಮಧ್ಯೆ ಪುಷ್ಟರ ನಡುವೆ ಅವನನ್ನು ಹೂಣಿಟ್ಟರು. ಅವನನ್ನು ಜಜ್ಜುವುದು ಯೆಹೋವನ ಸಂಕಲ್ಪವಾಗಿತ್ತು.
여호와께서 그로 상함을 받게 하시기를 원하사 질고를 당케 하셨은즉 그 영혼을 속건제물로 드리기에 이르면 그가 그 씨를 보게 되며 그 날은 길 것이요 또 그의 손으로 여호와의 뜻을 성취하리로다.
ಆತನು ಅವನನ್ನು ವ್ಯಾಧಿಯಿಂದ ಬಾಧಿಸಿ ಹೀಗೆಂದುಕೊಂಡನು, ಇವನು ತನ್ನ ಆತ್ಮವನ್ನು ಪ್ರಾಯಶ್ಚಿತ್ತಯಜ್ಞಕ್ಕಾಗಿ ಒಪ್ಪಿಸಿದ ಮೇಲೆ ತನ್ನ ಸಂತಾನವನ್ನು ನೋಡುವನು, ಚಿರಂಜೀವಿಯಾಗುವನು, ನನ್ನ ಸಂಕಲ್ಪವು ಇವನ ಕೈಯಿಂದ ನೆರವೇರುವುದು.
가라사대 그가 자기 영혼에 수고한 것을 보고 만족히 여길 것이라.
ತನ್ನ ಆತ್ಮವು ಅನುಭವಿಸಿದ ಶ್ರಮೆಯ ಫಲವನ್ನು ಕಂಡು ತೃಪ್ತನಾಗುವನು. ಧರ್ಮಾತ್ಮನಾದ ನನ್ನ ಸೇವಕನು ತನ್ನ ಜ್ಞಾನದ ಮೂಲಕ ಬಹು ಜನರನ್ನು ಧರ್ಮಮಾರ್ಗಕ್ಕೆ ತರುವನು, ಅವರ ಅಪರಾಧಗಳನ್ನು ಹೊತ್ತುಕೊಂಡು ಹೋಗುವನು.
나의 의로운 종이 자기 지식으로 많은 사람을 의롭게 하며 또 그들의 죄악을 친히 담당하리라. 이러므로 내가 그로 존귀한 자와 함께 분깃을 얻게 하며 강한 자와 함께 통치한 것을 나누게 하리라.
ಇವನು ಇಂಥವನಾಗಿರುವುದರಿಂದ ನಾನು ಇವನಿಗೆ ದೊಡ್ಡವರ ಸಂಗಡ ಪಾಲು ಕೊಡುವೆನು, ಇವನು ಬಲಿಷ್ಠರೊಡನೆ ಸೂರೆಯನ್ನು ಹಂಚಿಕೊಳ್ಳುವನು. ತನ್ನ ಪ್ರಾಣವನ್ನು ಧಾರೆಯೆರೆದು ಮರಣಹೊಂದಿ ದ್ರೋಹಿಗಳೊಂದಿಗೆ ತನ್ನನ್ನು ಎಣಿಸಿಕೊಂಡು ಬಹುಜನ ದ್ರೋಹಿಗಳ ಪಾಪವನ್ನು ಹೊರುತ್ತಾ ಅವರಿಗಾಗಿ ವಿಜ್ಞಾಪನೆ ಮಾಡಿದನಲ್ಲ.
이는 그가 자기 영혼을 버려 사망에 이르게 하며 범죄자 중 하나로 헤아림을 입었음이라. 그러나 실상은 그가 많은 사람의 죄를 지며 범죄자를 위하여 기도하였느니라 하시니라. 우리 이사야 54장에 왜 그리스도께서 십자가에 못 박히셨는지에 대한 그 이유와 그 원인을 아주 자세하게 설명을 하고 있습니다.
ಕ್ರಿಸ್ತನು ಶಿಲುಬೆಗೇರಿಸಲ್ಪಡಬೇಕಾದ ಕಾರಣವನ್ನು ನಾವು ಯೆಶಾಯನು ಅಧ್ಯಾಯ 53ರ ಮೂಲಕ ನೋಡಬಹುದು. ಇಂದು ಕ್ರಿಸ್ತನನ್ನು ಶಿಲುಬೆಗೇರಿಸಿದ ದಿನ.
오늘은 그리스도의 십자가에 달려 돌아가신 날입니다. 이 무교절 하게 되면 무엇보다도 그리스도께서 십자가에 달려 돌아가신 바로 그 수난을 또 기리고 수난을 생각하는 절기입니다.
ಹುಳಿಯಿಲ್ಲದ ರೊಟ್ಟಿಯ ಹಬ್ಬವು ಕ್ರಿಸ್ತನ ಯಾತನೆಯನ್ನ ಸ್ಮರಿಸುವ ಸಮಯ.
그리스도께서 십자가에 달리신 그 모든 이유, 그가 찔렸던 그 이유도 우리의 허물이요, 그가 상하셨던 그 이유도 우리의 죄악입니다.
ಶಿಲುಬೆಯಲ್ಲಿ ಆತನು ಅನುಭವಿಸಿದ ಯಾತನೆಯನ್ನು ಕುರಿತು ಹೀಗೆಂದು ಬರೆಯಲಾಗಿದೆ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನುಂಟುಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು.
그가 채찍으로 맞음으로써 우리가 평화를 누렸고, 그가 징계를 받음으로 우리가 평화를 누리게 되었다는 이와 같은 기록을 이미 2700년 전 이사야 선지자를 통해서 예수님께서 이 땅에 오시기 700년 전에 선지자를 통해서 하나님께서는 이미 그 원인을 우리에게 또 알게 하시고 또 이런 예언서를 통해서 깨우쳐주고 있는 그러한 가운데 있습니다.
ಪ್ರವಾದಿ ಯೆಶಾಯನು 2700 ವರ್ಷಗಳ ಹಿಂದೆ ಈ ದಾಖಲೆಗಳನ್ನು ಬಿಟ್ಟನು. ಯೇಸು ಈ ಭೂಮಿಗೆ ಬರುವ ಸುಮಾರು 700 ವರ್ಷಗಳ ಮೊದಲು ದೇವರು ಪ್ರವಾದಿಗಳ ಮೂಲಕ ನಮಗೆ ಕಾರಣವನ್ನು ಪ್ರಕಟಪಡಿಸಿದರು ಮತ್ತು ಈ ಪ್ರವಾದನೆಗಳ ಮೂಲಕ ನಮಗೆ ತಿಳುವಳಿಕೆಯನ್ನು ನೀಡುತ್ತಿದ್ದಾರೆ.
그리고 우리 모두의 죄악을 모두 다 그에게 다 담당시키셨다고 이렇게 알려주고 있습니다.
ನಮ್ಮೆಲ್ಲರ ದೋಷಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು ಎಂದು ಪ್ರವಾದನೆಗಳು ನಮಗೆ ಕಲಿಸುತ್ತವೆ.
이사야 53장의 이 말씀을 볼 때마다 참으로 우리의 그 죄들이 우리가 받아야 될 형벌이 얼마나 참 큰 것이었는가를 다시 한번 생각해 보지 않을 수 없습니다.
ನಾವು ಯೆಶಾಯನು ಅಧ್ಯಾಯ 53ನ್ನು ಓದಿದಾಗಲೆಲ್ಲ ನಮ್ಮ ಪಾಪಗಳು ಎಷ್ಟು ಘೋರವಾಗಿದ್ದವು ಮತ್ತು ನಮ್ಮ ಶಿಕ್ಷೆ ಎಷ್ಟು ಕಠಿಣವಾಗಿತ್ತು ಎಂದು ಯೋಚಿಸುತ್ತೇವೆ. ನಮ್ಮ ಅಪರಾಧಗಳಿಗಾಗಿ ಅವನಿಗೆ ಗಾಯವಾಯಿತು ಮತ್ತು ಕೊರಡೆಗಳಿಂದ ಹೊಡಿಸಿಕೊಂಡರು.
우리의 이와 같은 허물과 우리의 죄악으로 인해서 찔리움을 당하시고 채찍에 맞으시고 우리의 그 죄악을 다 홀로 외롭게 담당하시며 곤욕을 당하실 때에도 괴로울 때에도 그 입을 열지 아니하시고 묵묵히 그 길을 걸어가시며 말없이 그 곤욕과 신문을 피조물들에게 당하신 만왕의 왕 만주의 주 되신 우리 하늘아버지, 그 삶을 우리가 항상 마음 가운데 또 깊이 각인을 하고 또 기려야 될 줄 믿습니다.
ನಮ್ಮ ಅಪರಾಧಗಳನ್ನು ಆತನೊಬ್ಬನೇ ಹೊತ್ತನು. ಕಷ್ಟವನ್ನು ಅನುಭವಿಸುತ್ತಿದ್ದಾಗಲೂ ಅವರು ಬಾಯಿ ತೆರೆಯಲಿಲ್ಲ, ಆದರೆ ತಾಳ್ಮೆಯಿಂದ ಆ ಮಾರ್ಗದಲ್ಲಿ ನಡೆದರು. ರಾಜಾದಿ ರಾಜನೂ ಕರ್ತರ ಕರ್ತನಾದ ನಮ್ಮ ಪರಲೋಕ ತಂದೆ ತನ್ನ ಸೃಷ್ಟಿಗಳಿಂದ ಅವಮಾನವನ್ನು ಮೌನವಾಗಿ ಸಹಿಸಿಕೊಂಡರು. ನಾವು ಯಾವಾಗಲೂ ಅವರ ಜೀವನವನ್ನು ನಮ್ಮ ಹೃದಯದಲ್ಲಿ ಆಳವಾಗಿ ಕೆತ್ತಿಕೊಳ್ಳಬೇಕು. ಆದ್ದರಿಂದ ನಮ್ಮಲ್ಲಿ ಪ್ರತಿಯೊಬ್ಬರೂ ಕ್ರಿಸ್ತನನ್ನು ಶಿಲುಬೆಗೇರಿಸಿದ ದಿನವನ್ನು ನೆನಪಿಸಿಕೊಳ್ಳಬೇಕು ಮತ್ತು ನಮ್ಮ ಹಿಂದಿನ ಎಲ್ಲಾ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಬೇಕು.
그래서 오늘 그리스도께서 십자가에 달려서 돌아가신 이날을 다시 한번 우리 모두는 생각하며 우리의 지난 모든 시간들 속에서 죄와 허물들을 회개할 수 있는 그러한 또 역사가 우리 가운데서는 반드시 또 일어나야 되겠습니다. 그래서 예수님께서도 2000년 전 이 땅에 오셔서 가장 많은 가르침을 주신 부분이 있다면 회개하라, 천국이 가까이 왔다.
ಯೇಸು 2000 ವರ್ಷಗಳ ಹಿಂದೆ ಬಂದಾಗ ಪರಲೋಕರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಒತ್ತಿ ಹೇಳಿದರು.
이 회개에 대한 부분을 많은 요구를 하셨던 그러한 장면을 볼 수가 있습니다.
ಅವರು ನಮ್ಮ ಪಶ್ಚಾತ್ತಾಪಕ್ಕಾಗಿ ಅನೇಕ ವಿನಂತಿಗಳನ್ನು ಮಾಡಿದರು.
천국이 가까워지고 있는 이러한 때 우리가 또 무교절 절기를 당하고 있습니다.
ಈಗ ಪರಲೋಕ ರಾಜ್ಯವು ಸಮೀಪಿಸುತ್ತಿದೆ ಮತ್ತು ನಾವು ಹುಳಿಯಿಲ್ಲದ ರೊಟ್ಟಿಯ ಹಬ್ಬವನ್ನು ಆಚರಿಸುತ್ತಿದ್ದೇವೆ.
그리스도께서 십자가에 돌아가신 이날을 마음 깊게 다시 한번 되새긴다면 회개 속에서 가까워진 천국을 영접할 수 있는 우리가 되어야 되겠습니다.
ಕ್ರಿಸ್ತನು ಶಿಲುಬೆಯಲ್ಲಿ ಮರಣ ಹೊಂದಿದ ದಿನದ ಬಗ್ಗೆ ನಾವು ಆಳವಾಗಿ ಚಿಂತಿಸಿದರೆ, ನಾವು ಪಶ್ಚಾತ್ತಾಪಪಟ್ಟು ಸಮೀಪಿಸುತ್ತಿರುವ ಪರಲೋಕರಾಜ್ಯವನ್ನು ಸ್ವೀಕರಿಸಬೇಕು.
그렇다면 회개라고 하는 것은 어떻게 할 때 참된 회개가 이루어질 수 있을까요?
ಹಾಗಾದರೆ ನಿಜವಾದ ಪಶ್ಚಾತ್ತಾಪವನ್ನು ಹೇಗೆ ಸಾಧಿಸಬಹುದು? ನಾವು ಯಾವ ರೀತಿಯ ನಡವಳಿಕೆಯನ್ನು ಹೊಂದಬೇಕು?
회개를 정리해보면 자신의 죄의 잘못을 느낄 뿐 아니라 다시는 그 죄를 짓지 않겠다는 결심 속에 변화된 삶을 사는 것이라 이렇게 또 알려주고 있습니다.
ಪಶ್ಚಾತ್ತಾಪ ಎಂದರೆ ನಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಡುವುದು ಮಾತ್ರವಲ್ಲದೆ ಮತ್ತೆ ಆ ಪಾಪಗಳನ್ನು ಮಾಡುವುದಿಲ್ಲ ಎಂಬ ದೃಢ ಸಂಕಲ್ಪದೊಂದಿಗೆ ಬದಲಾದ ಜೀವನವನ್ನು ನಡೆಸುವುದಾಗಿದೆ.
그렇다면 다음 세 사람의 그 경우를 통해서 누가 과연 회개한 삶을 산 사람인가를 생각해 보면서 오늘날 회개의 삶을 이렇게 살아야겠다는 지혜를 얻어보도록 하겠습니다.
ಹಾಗಾದರೆ ಈ ಕೆಳಗಿನ ಮೂರು ಪ್ರಕರಣಗಳನ್ನು ಪರಿಶೀಲಿಸುವ ಮೂಲಕ ಯಾರೂ ಪಶ್ಚಾತ್ತಾಪದ ಜೀವನವನ್ನು ನಡೆಸಿದರು ಎಂದು ಯೋಚಿಸೋಣ ಮತ್ತು ನಾವು ಪಶ್ಚಾತ್ತಾಪದ ಜೀವನವನ್ನು ಹೇಗೆ ನಡೆಸಬೇಕು ಎಂಬುದರ ಕುರಿತು ಒಳನೋಟಗಳನ್ನು ಪಡೆಯೋಣ. ಸನ್ನಿ ಎಂಬ ಹೆಸರಿನ ಹುಡುಗಿ ಇದ್ದಳು.
순이라는 아이가 있습니다.
ಇತರರಿಂದ ಕದಿಯುವುದು ತಪ್ಪು ಎಂದು ಸನ್ನಿ ನಂಬುತ್ತಾಳೆ.
순이라는 아이는 남의 것을 훔치는 일은 나쁘다고 느끼면서 사는 아이입니다. 민지라는 아이가 있습니다.
ಮೋಲಿ ಎಂಬ ಹುಡುಗಿದ್ದಳು.
남의 것을 훔치는 일은 나쁘다고 느끼면서 그 전에 자기가 지었던 그 모든 그 죄를 다른 선행을 통해서 갚으려고 하는 아이입니다.
ಇತರರಿಂದ ಕದಿಯುವುದು ತಪ್ಪು ಎಂದು ಮೋಲಿ ಭಾವಿಸುತ್ತಾಳೆ ಮತ್ತು ಒಳ್ಳೆಯ ಕಾರ್ಯಗಳ ಮೂಲಕ ತನ್ನ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಜೇನ್ ಎಂಬ ಇನ್ನೊಂದು ಹುಡುಗಿ ಇದ್ದಳು.
혜인이라는 아이가 있습니다.
ಜೇನ್ ಕಳ್ಳತನ ತಪ್ಪು ಎಂದು ನಂಬುತ್ತಾಳೆ, ಮತ್ತೊಮ್ಮೆ ಹಾಗೆ ಮಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡುತ್ತಾಳೆ ಮತ್ತು ಇತರ ಕಳ್ಳರು ಪಶ್ಚಾತ್ತಾಪ ಪಡುವಂತೆ ಮನವೊಲಿಸುತ್ತಾಳೆ.
남의 것을 훔치는 일은 나쁘다고 느끼며 다시는 그러한 일을 저지르지 아니하고 이 도적하는 사람들을 회개시키러 다니는 아이입니다. 이 셋 중에 누가 진정 회개한 삶을 산다고 볼 수 있겠습니까?
ಈ ಮೂವರಲ್ಲಿ ನಿಜವಾಗಿಯೂ ಪಶ್ಚಾತ್ತಾಪದ ಜೀವನವನ್ನು ನಡೆಸುವವರು ಯಾರು?
회개의 정도는 다를지 모르지만 하나님께서 바라시는 참된 회개는 세 번째 혜인이의 경우라고 볼 수 있겠습니다.
ಪಶ್ಚಾತ್ತಾಪದ ಮಟ್ಟವು ಬದಲಾಗಬಹುದು, ಆದರೆ ದೇವರು ಬಯಸುವ ನಿಜವಾದ ಪಶ್ಚಾತ್ತಾಪವು ಮೂರನೆಯ ಪ್ರಕರಣವಾದ ಜೇನ್ ಎಂಬ ಹುಡುಗಿಯದ್ದಾಗಿದೆ. ತನ್ನ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವ ಮತ್ತು ನಾನು ಇನ್ನು ಮುಂದೆ ಆ ಪಾಪದಲ್ಲಿ ಭಾಗಿಯಾಗುವುದಿಲ್ಲ ಎಂದು ಸಂಕಲ್ಪ ಮಾಡುವ ವ್ಯಕ್ತಿಯು ಇತರರನ್ನು ಪಶ್ಚಾತ್ತಾಪ ಪಡುವಂತೆ ಮನವೊಲಿಸುತ್ತಾನೆ.
자기의 그 죄에 대한 것을 느끼고 다시는 그 죄에 연루되지 않겠다는 것과 다른 그런 일을 저지르고 있는 사람들까지 회개시키러 다니는 사람. 그래서 예수님께서도 이 땅에 오셔서 가장 먼저 본보여 주신 그 내용이 있다고 한다면 마가복음 1장에 이른 새벽부터 마을로 가서 전도하자, 내가 이를 위하여 왔다라고 말씀을 주셨습니다.
ಆದ್ದರಿಂದ ಯೇಸು ಈ ಭೂಮಿಗೆ ಬಂದಾಗ ಮಾರ್ಕನು ಅಧ್ಯಾಯ 1ರಲ್ಲಿ ಮುಂಜಾನೆ ಇನ್ನೂ ಮೊಬ್ಬಿರುವಾಗ ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ, ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು, ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ ಎಂದು ಹೇಳಿದರು.
마가복음 우리 1장 다 같이 한번 열어봅시다.
ಮಾರ್ಕನು ಅಧ್ಯಾಯ 1ನ್ನು ತೆಗೆಯೋಣ. ಮಾರ್ಕನು ಅಧ್ಯಾಯ 1 ವಚನ 35.
마가복음 1장 31절. 새벽 오히려 미명에 예수께서 일어나 나가 한적한 곳으로 가사 거기서 기도하시더니 시몬과 및 그와 함께 있는 자들이 예수의 뒤를 따라가 만나서 가로되 모든 사람이 주를 찾나이다.
ಮುಂಜಾನೆ ಇನ್ನೂ ಮೊಬ್ಬಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಸಿಮೋನನು ಅವನ ಸಂಗಡ ಇದ್ದವರು ಆತನನ್ನು ಹಿಂದಟ್ಟಿ ಕಂಡು, ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅನ್ನಲಾಗಿ ಆತನು ಅವರಿಗೆ, ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ, ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು, ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ ಎಂದು ಹೇಳಿದನು.
이르시되 우리가 다른 가까운 마을들로 가자. 거기에서도 전도하리니 내가 이를 위하여 왔노라 하고 했습니다. 누가복음 19장 10절에서는 잃어버린 자를 찾아 구원하러 왔노라 하고 하셨는데 마가복음에서는 전도하러 왔다라고 이렇게 말씀을 하셨습니다.
ಲೂಕನು ಅಧ್ಯಾಯ 19 ವಚನ 10ರಲ್ಲಿ ಅವರು, ನಾನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದರು. ಆದರೆ ಮಾರ್ಕನು ಪುಸ್ತಕದಲ್ಲಿ ನಾನು ಸುವಾರ್ತೆಯನ್ನು ಸಾರಲು ಬಂದಿದ್ದೇನೆ ಎಂದು ಹೇಳಿದರು.
그럼 구원하기 위해서 우리가 해야 될 가장 중요한, 가장 위대한 일이라는 것이 뭐라는 답을 얻을 수가 있죠?
ಹಾಗಾದರೆ ಇತರರನ್ನು ರಕ್ಷಿಸಲು ನಾವು ಮಾಡಬೇಕಾದ ಅತ್ಯಂತ ದೊಡ್ಡ ಕೆಲಸ ಯಾವುದು ಎಂದು ನಮಗೆ ಅರ್ಥವಾಗುತ್ತದೆ, ಅಲ್ಲವೇ?
예, 바로 전도가 되겠습니다.
ಅದು ಸುವಾರ್ತೆಯಾಗಿದೆ.
우리 누가복음 19장을 한번 열어보도록 합시다.
ಲೂಕನು ಸುವಾರ್ತೆ ಅಧ್ಯಾಯ 19ನ್ನು ನೋಡೋಣ. ಲೂಕನು ಅಧ್ಯಾಯ 19.
누가복음
ಲೂಕನ ಸುವಾರ್ತೆ ಅಧ್ಯಾಯ 19 ವಚನ 10ರಲ್ಲಿ ಯೇಸು ಹೀಗೆ ಹೇಳುತ್ತಾರೆ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು.
19장 10절의 말씀 보시면 인자의 온 것은, 여기서 인자는 예수님을 뜻하고 있죠.
ಮನುಷ್ಯಕುಮಾರನು ಎಂದರೆ ಯೇಸುವಾಗಿದ್ದಾರೆ, ಅಲ್ಲವೇ?
예수님께서 이 땅에 오신 그 이유는, 즉 목적은 잃어버린 자를 찾아서 어떻게 하신다고요?
ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಯೇಸು ಈ ಭೂಮಿಗೆ ಬಂದ ಕಾರಣವು ಕೆಟ್ಟು ಹೋಗಿರುವುದನ್ನು ಹುಡುಕಿ ಇನ್ನೇನು ರಕ್ಷಿಸುವುದಕ್ಕಾಗಿದೆ.
예, 구원하려 하심이라 했습니다. 예, 그래서 진실로 회개한 진정한 그 모습은 누가 회개했는지 회개하지 않았는지에 대한 참 회개의 증거는 바로 죄인된 다른 영혼들을 구원의 길로 인도하고 안내할 줄 아는 이와 같은 삶을 하나님께서는 참 회개의 증거라고 이렇게 보시고 계십니다.
ಹಾಗಾದರೆ ನಿಜವಾಗಿಯೂ ಪಶ್ಚಾತ್ತಾಪಪಟ್ಟ ವ್ಯಕ್ತಿಯು ಹೇಗೆ ವರ್ತಿಸುತ್ತಾನೆ? ಪಶ್ಚಾತ್ತಾಪಕ್ಕೆ ಪುರಾವೆ ಏನು? ದೇವರು ಇತರ ಪಾಪಿಗಳನ್ನು ಆತ್ಮರಕ್ಷಣೆಯ ಹಾದಿಗೆ ಮುನ್ನಡೆಸುವಾಗ ಅದನ್ನು ಪಶ್ಚಾತ್ತಾಪದ ಪುರಾವೆಯಾಗಿ ಪರಿಗಣಿಸುತ್ತಾರೆ.
우리 다 같이 누가복음 15장 한번 열어보도록 하겠습니다.
ಲೂಕನು ಸುವಾರ್ತೆ ಅಧ್ಯಾಯ 15 ತೆಗೆಯೋಣ. ಲೂಕನು ಅಧ್ಯಾಯ 15.
누가복음 15장, 누가복음 15장 10절의 말씀 함께 보겠습니다.
ಲೂಕನು ಅಧ್ಯಾಯ 15 ವಚನ 10 ನೋಡೋಣ.
내가 너희에게 이르노니 이와 같이 죄인 하나가 회개하면 하나님의 사자들 앞에서 기쁨이 되느니라 하고 했습니다.
ಅದರಂತೆ ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿಕೊಳ್ಳುವ ವಿಷಯದಲ್ಲಿ ದೇವದೂತರ ಮುಂದೆ ಸಂತೋಷವಾಗುವುದೆಂದು ನಿಮಗೆ ಹೇಳುತ್ತೇನೆ ಅಂದನು.
7절로 또 넘어가 보겠습니다.
ವಚನ 7ಕ್ಕೆ ಹೋಗೋಣ.
7절의 말씀 보시면 내가 너희에게 이르노니 이와 같이 죄인 하나가 회개하면 하늘에서 회개할 것 없는 99을 인하여 기뻐하는 것보다 더하리라고 하셨습니다.
ವಚನ 7 ಅನ್ನು ನೋಡೋಣ. ಅದರಂತೆ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ 99 ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿಯ ವಿಷಯವಾಗಿ ಪರಲೋಕದಲ್ಲಿ ಸಂತೋಷವುಂಟಾಗುವುದೆಂದು ನಿಮಗೆ ಹೇಳುತ್ತೇನೆ.
예, 이처럼 하나님 앞에 회개 참 증거는 바로 이 전도이기 때문에 하나님께서는 그래서 이런 또 아침부터 전도하시는 전도의 모본을 또 보여주시고 마지막 승천에서 올리워 가실 때에도 사마리아 땅 끝까지 내 증인이 되어달라고 하시면서 많은 영혼들을 그 죄에서 떠날 수 있도록,
ಸುವಾರ್ತೆಯು ಪಶ್ಚಾತ್ತಾಪದ ಪುರಾವೆಯಾಗಿರುವುದರಿಂದ ಅವರು ಮುಂಜಾನೆ ಇನ್ನೂ ಮೊಬ್ಬಿರುವಾಗ ಸುವಾರ್ತೆ ಮಾಡುವ ಮಾದರಿಯನ್ನು ತೋರಿಸಿದರು ಮತ್ತು ಅವರು ಸ್ವರ್ಗಾರೋಹಣರಾದಾಗ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಎಂದು ಹೇಳಿದರು. ಮತ್ತು ಅನೇಕ ಪಾಪಿಗಳು ತಮ್ಮ ಪಾಪಗಳಿಂದ ತಿರುಗಿಕೊಳ್ಳುವಂತೆ ಮುನ್ನಡೆಸಲು ನಮ್ಮನ್ನು ಕೇಳಿಕೊಂಡರು.
그 죄인들을 죄에서 떠나도록끔 너희가 노력을 해달라는 이와 같은 당부의 말씀이 계셨고, 그러면 세상 끝날까지 너희와 항상 함께 하겠다는 약속의 말씀이 계셨죠.
ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂಬ ವಾಗ್ದಾನವನ್ನು ಸಹ ಅವರು ನಮಗೆ ಬಿಟ್ಟು ಹೋದರು. ಮತ್ತಾಯನು ಅಧ್ಯಾಯ 28 ವಚನ 18 ನೋಡೋಣ.
마태복음 28장 18절의 말씀도 확인해 봅시다.
ಮತ್ತಾಯನು ಅಧ್ಯಾಯ 28 ವಚನ 18.
마태복음 28장 18절.
ಅಧ್ಯಾಯ 28 ವಚನ 18.
28장 18절의 말씀 보시면 예수께서 나와 일러 가라사대 하늘과 땅의 모든 권세를 내게 주셨으니 그러므로 너희는 가서 모든 족속으로 제자를 삼아 아버지와 아들과 성령의 이름으로 세례 즉 침례를 주고 내가 너희에게 분부한 모든 것을 가르쳐 지키게 하라.
ಆಗ ಯೇಸು ಹತ್ತರಕ್ಕೆ ಬಂದು, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ. ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ. ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು.
볼지어다 세상 끝날까지 너희와 항상 함께 있으리라 하시니라. 마지막 예수님께서 이 땅에 남기신 부분입니다.
ಇದು ಯೇಸು ಬಿಟ್ಟು ಹೋದ ಕೊನೆಯ ಮಾತು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಅತ್ಯಂತ ಸುಂದರವಾದ ಪಶ್ಚಾತ್ತಾಪವನ್ನು ಸಾಧಿಸಲು ಆತನು ನಮ್ಮನ್ನು ಕೇಳಿಕೊಂಡರು.
다시 말해서 이 말씀의 의미는 가장 아름다운 회개를 해달라는 당부가 되겠습니다. 좀 전에 순이, 민지, 혜인이 세 사람의 내용을 우리가 또 살폈습니다만, 이 셋은 예전에 남의 것을 한 번이라도 훔친 전력이 있는 학생들입니다.
ನಾವು ಸನ್ನಿ, ಮೋಲಿ ಮತ್ತು ಜೇನ್ ಎಂಬವರ ಕಥೆಗಳನ್ನು ಪರಿಶೀಲಿಸಿದ್ದೇವೆ. ಈ ಮೂವರೂ ಒಮ್ಮೆಯಾದರೂ ಇತರರಿಂದ ಕಳ್ಳತನ ಮಾಡಿದ ಇತಿಹಾಸವನ್ನು ಹೊಂದಿದ್ದಾರೆ.
근데 세 사람의 생각이 각각 다르죠.
ಎಷ್ಟಾದರೂ ಪ್ರತಿಯೊಬ್ಬರಿಗೂ ವಿಭಿನ್ನ ಆಲೋಚನೆಗಳು ಇದ್ದವು.
순이는 남의 것을 훔치는 일은 그냥 나쁘다라고 느끼기만 하는 회개 정도로 했고, 민지는 남의 것을 훔치는 일은 나쁘다고 느끼기까지는 했습니다.
ಕಳ್ಳತನ ಕೆಟ್ಟದ್ದು ಎಂಬ ಮೂಲಭೂತ ಭಾವನೆಯಿಂದ ಸನ್ನಿ ಪಶ್ಚಾತ್ತಾಪಪಟ್ಟಳು ಮತ್ತು ಮೋಲಿ ಕೂಡ ಕಳ್ಳತನ ಕೆಟ್ಟದ್ದು ಎಂದು ಭಾವಿಸಿದಳು.
그리고 그걸 고치지 아니하고 다른 선행을 가지고 그 이전의 죄를 대신하겠다는 그런 생각만 갖고 있었습니다.
ಅವಳು ಯಾವುದೇ ತಿದ್ದುಪಡಿ ಮಾಡಿಕೊಳ್ಳದೆ ನನ್ನ ಹಿಂದಿನ ಪಾಪಕ್ಕೆ ಇನ್ನೊಂದು ಒಳ್ಳೆಯ ಕಾರ್ಯದಿಂದ ಪರಿಹಾರ ನೀಡುತ್ತೇನೆ ಎಂದು ಭಾವಿಸಿದಳು.
해인이는 남의 것을 훔치는 일은 나쁘다고 느끼면서 다시는 훔치는 일은 하지 아니하고 또 오히려 도적질하는 사람들을 회개시키러 다니는 그 일을 행했던 것입니다.
ಕಳ್ಳತನ ತಪ್ಪು ಎಂದು ಜೇನ್ಗೆ ಅನಿಸಿತು. ಆದ್ದರಿಂದ ಅವಳು ಕೇವಲ ಕಳ್ಳತನವನ್ನು ನಿಲ್ಲಿಸಲಿಲ್ಲ, ಆದರೆ ಇತರ ಕಳ್ಳರನ್ನು ಪಶ್ಚಾತ್ತಾಪಕ್ಕೆ ಮುನ್ನಡೆಸಿದಳು.
그렇다면 이 셋 중에 누가 진정 참된 회개를 했다는 증거를 가지고 있는 사람이냐 하면 성경의 가르침대로 본다면 세 번째 해인이라고 볼 수 있겠습니다.
ಹಾಗಾದರೆ ಈ ಮೂವರಲ್ಲಿ ಸತ್ಯವೇದದ ಬೋಧನೆಗಳ ಪ್ರಕಾರ ನಿಜವಾಗಿಯೂ ಪಶ್ಚಾತ್ತಾಪಪಟ್ಟವರು ಯಾರೆಂದು ಕಾಣಬಹುದು? ಅದು ಮೂರನೆಯ ಹುಡುಗಿ ಜೇನ್.
우리도 하나님 앞에 참된 회개의 그 증거를 항상 가지고 다녀야 되겠습니다.
ನಾವು ಕೂಡ ಪಶ್ಚಾತ್ತಾಪದ ಪುರಾವೆಯನ್ನು ನಮ್ಮೊಂದಿಗೆ ಕೊಂಡೊಯ್ಯಬೇಕು. ನಮ್ಮ ಪಶ್ಚಾತ್ತಾಪದ ಪುರಾವೆಯು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಹೊಸ ಒಡಂಬಡಿಕೆಯನ್ನು ಪ್ರಕಟಿಸುತ್ತಿದೆ, ಅಲ್ಲವೇ?
회개의 증거라면 맡겨주신 새 언약의 증거에 도로 사마리아 땅끝까지 온전히 또 전하는 일 아니겠습니까? 그래서 이 일만큼은 데살로니가전서 2장에도 옳게 여기심을 받은 사람들에게만 이 부탁을 하셨다고 했습니다.
ಹಾಗಾಗಿ ದೇವರು ಈ ಕೆಲಸವನ್ನು ತನ್ನಿಂದ ಯೋಗ್ಯರೆಂದು ಎಣಿಸಲ್ಪಟ್ಟವರಿಗೆ ಮಾತ್ರ ವಹಿಸಿಕೊಟ್ಟರೆಂದು 1 ಥೆಸಲೋನಿಕದವರಿಗೆ ಅಧ್ಯಾಯ 2ರಲ್ಲಿ ಬರೆಯಲಾಗಿದೆ.
다시 말해서 회개한 사람들에게만 이 모든 일들을 부탁했다는 말씀을 데살로니가전서 2장에서 한번 확인해 보도록 합시다.
ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಪಶ್ಚಾತ್ತಾಪಪಟ್ಟವರಿಗೆ ಮಾತ್ರ ಆತನು ಈ ಕೆಲಸವನ್ನು ವಹಿಸಿಕೊಟ್ಟರು. ಇದನ್ನು 1 ಥೆಸಲೋನಿಕದವರಿಗೆ ಅಧ್ಯಾಯ 2ರಲ್ಲಿ ದೃಢಪಡಿಸಿಕೊಳ್ಳೋಣ. 1 ಥೆಸಲೋನಿಕದವರಿಗೆ ಅಧ್ಯಾಯ 2 ವಚನ 3ನ್ನು ನೋಡೋಣ.
데살로니가전서 2장 3절의 말씀 살펴보도록 하겠습니다. 2장 3절입니다.
ಅಧ್ಯಾಯ 2 ವಚನ 3.
우리의 권면은 간사해서나 부정에서 난 것도 아니요 궤계에 있는 것도 아니라 오직 하나님의 옳게 여기심을 입어 복음 전할 부탁을 받았으니 우리가 이와 같이 말함은 사람을 기쁘게 하려 함이 아니요 오직 우리 마음을 감찰하시는 하나님을 기쁘시게 하려 함이라 했습니다.
ಯಾಕಂದರೆ ನಮ್ಮ ಬೋಧನೆಯು ಅಬದ್ಧವಲ್ಲ, ಅಶುದ್ಧವಲ್ಲ, ಮೋಸವಲ್ಲ, ದೇವರು ನಮ್ಮನ್ನು ಯೋಗ್ಯರೆಂದೆನಿಸಿ ಸುವಾರ್ತೆಯನ್ನು ನಮ್ಮ ವಶಕ್ಕೆ ಒಪ್ಪಿಸಿದನಲ್ಲ ಎಂದು ಯೋಚಿಸುವವರಾಗಿ ಮನುಷ್ಯರನ್ನು ಮೆಚ್ಚಿಸಬೇಕೆನ್ನದೆ ಹೃದಯವನ್ನು ಪರಿಶೋಧಿಸುವ ದೇವರನ್ನೇ ಮೆಚ್ಚಿಸಬೇಕೆಂದು ಮಾತಾಡುತ್ತೇವೆ.
어떤 입장에서 우리에게 부탁을 하셨다고요?
ಸುವಾರ್ತೆಯನ್ನು ನಮ್ಮ ವಶಕ್ಕೆ ಹೇಗೆ ಒಪ್ಪಿಸಲು ಸಾಧ್ಯ?
예, 오직 하나님이 옳게 여기심을 입었다고 했습니다.
ದೇವರು ನಮ್ಮನ್ನು ನೀತಿವಂತರೆಂದು ಪರಿಗಣಿಸಿದರು.
이 아들과 이 딸이 이 일하기에는 가장 참 적임자다, 이렇게 여기심을 입어서 무슨 부탁을 받았느냐 하면 복음 전할 부탁을 받았더라 하고 했습니다.
ಅವರು ನಮ್ಮನ್ನು ಈ ಕೆಲಸಕ್ಕೆ ಅತ್ಯಂತ ಸೂಕ್ತವಾದ ಮಕ್ಕಳಂತೆ ನೋಡುತ್ತಾರೆ. ಈ ಕಾರಣಕ್ಕಾಗಿ ಸುವಾರ್ತೆಯನ್ನು ನಮ್ಮ ವಶಕ್ಕೆ ಒಪ್ಪಿಸಿದ್ದಾರೆ.
자식 중에도 가장 건실하고 참 아버지 어머니의 그 말씀과 그 가르침을 잘 준행할 수 있는 그런 자녀들에게 부탁하는 것 아니겠습니까?
ಪೋಷಕರು ತಮ್ಮ ಮಾತುಗಳನ್ನು ಅತ್ಯಂತ ಶ್ರದ್ಧೆಯಿಂದ ಕೇಳುವ ಮಗುವಿಗೆ ಕೆಲಸವನ್ನು ವಹಿಸುವುದಿಲ್ಲವೇ? ಇಲ್ಲಿಯೂ ಸಹ ದೇವರು ನಮ್ಮನ್ನು ನೀತಿವಂತರೆಂದು ನೋಡುತ್ತಾರೆ ಮತ್ತು ಸುವಾರ್ತೆಯನ್ನು ನಮ್ಮ ವಶಕ್ಕೆ ಒಪ್ಪಿಸಿದ್ದಾರೆ.
여기서도 하나님께서 우리를 옳게 여기셔서 이 복음 전할 부탁을 하셨더라 했습니다.
ಪರಲೋಕ ದೇವದೂತರು ಸಹ ಈ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ.
이건 하늘의 천사들이 하고 싶어도 할 수 있는 일이 아닙니다. 하나님께로부터 죄인이 옳게 여기심을 입었다라고 하는 것은 그 죄인의 회개를 하나님께서 가장 아름답게 받으시고 그의 모든 행실과 행위를 바르게 또 용납하셨다는 의미가 되겠습니다.
ದೇವರು ಒಬ್ಬ ಪಾಪಿಯನ್ನು ನೀತಿವಂತನೆಂದು ಪರಿಗಣಿಸುತ್ತಾರೆ ಎಂದರೆ ದೇವರು ಆ ಪಾಪಿಯ ಪಶ್ಚಾತ್ತಾಪವನ್ನು ಸ್ವೀಕರಿಸುತ್ತಾರೆ ಮತ್ತು ಅವನ ಎಲ್ಲಾ ಕ್ರಿಯೆಗಳು ಮತ್ತು ನಡವಳಿಕೆಗಳನ್ನು ಸಹಿಸಿಕೊಳ್ಳುತ್ತಾರೆ ಎಂದಾಗಿದೆ. ದೇವರು ತನ್ನಿಂದ ಯೋಗ್ಯರೆಂದು ಎಣಿಸಲ್ಪಟ್ಟ ಪಾಪಿಗಳಿಗೆ ಸುವಾರ್ತೆಯನ್ನು ಬೋಧಿಸಲು ಹೇಳಿದರು.
하나님께로부터 옳게 여기심을 입은 죄인들, 이들에게 당부하신 것이 복음 전할 부탁이라고 하셨고, 나 아닌 다른 사람, 또 다른 죄인들 회개시킬 수 있는 이 같은 것이 진정한 참 회개를 했다는 산 증거라고 말할 수가 있겠습니다.
ಇತರ ಪಾಪಿಗಳನ್ನು ಪಶ್ಚಾತ್ತಾಪಕ್ಕೆ ಮುನ್ನಡೆಸಲು ಸಾಧ್ಯವಾಗುವುದು ಒಬ್ಬ ವ್ಯಕ್ತಿಯು ನಿಜವಾಗಿಯೂ ಪಶ್ಚಾತ್ತಾಪಪಟ್ಟಿದ್ದಾನೆ ಎಂಬುದಕ್ಕೆ ಜೀವಂತ ಪುರಾವೆಯಾಗಿದೆ.
그래서 하나님께서 맡기신 일이 바로 새 언약의 복음 전할 일 아니겠습니까?
ಹಾಗಾದರೆ ಹೊಸ ಒಡಂಬಡಿಕೆಯ ಸುವಾರ್ತೆಯನ್ನು ಬೋಧಿಸುವ ಕೆಲಸವನ್ನು ನಮ್ಮ ವಶಕ್ಕೆ ಒಪ್ಪಿಸಿದ್ದಾರೆ, ಅಲ್ಲವೇ?
네, 고린도후서 우리 3장 찾도록 하겠습니다.
2 ಕೊರಿಂಥದವರಿಗೆ ಅಧ್ಯಾಯ 3ನ್ನು ತೆಗೆಯೋಣ. 2 ಕೊರಿಂಥದವರಿಗೆ ಅಧ್ಯಾಯ 3.
고린도후서 3장
ಅಧ್ಯಾಯ 3 ವಚನ 6ನ್ನು ನೋಡೋಣ.
3장 6절의 말씀 보겠습니다.
ಆತನು ಹೊಸ ಒಡಂಬಡಿಕೆಗೆ ಸೇವಕರಾಗಿರುವ ಸಾಮರ್ಥ್ಯವನ್ನು ನಮಗೆ ಅನುಗ್ರಹಿಸಿದ್ದಾನೆ.
저가 또 우리로 새 언약의 일꾼 되기에 만족해 하셨으니 의문으로 하지 아니하고 영으로 함이니 의문은 죽이는 것이요 영은 살리는 것이라 했습니다.
ಈ ಒಡಂಬಡಿಕೆಯು ಲಿಖಿತ ರೂಪವಾದದ್ದಾಗಿರದೆ ದೇವರಾತ್ಮ ಸಂಬಂಧವಾದದ್ದು ಆಗಿದೆ. ಲಿಖಿತ ರೂಪವಾದ ಒಡಂಬಡಿಕೆಯು ಮರಣವನ್ನುಂಟು ಮಾಡುತ್ತದೆ, ದೇವರಾತ್ಮ ಸಂಬಂಧವಾದದ್ದು ಜೀವವನ್ನುಂಟು ಮಾಡುತ್ತದೆ. ನಾವು ಪಶ್ಚಾತ್ತಾಪ ಪಡಬೇಕೆಂದು ದೇವರು ಬಯಸುತ್ತಾರೆ ಮತ್ತು ಪಶ್ಚಾತ್ತಾಪ ಪಡಲು ಉತ್ತಮ ಮಾರ್ಗವೆಂದರೆ ಹೊಸ ಒಡಂಬಡಿಕೆಯ ಕೆಲಸಗಾರರಾಗುವುದು.
하나님께서 우리가 진실로 회개하는 자가 되기를 바라시는데 회개하는 자가 되는 가장 최적의 일이 있다라고 한다면 새 언약의 일꾼 되는 것입니다.
ಈ ಕಾರಣದಿಂದಲೇ ವಚನವು ದೇವರು ಹೊಸ ಒಡಂಬಡಿಕೆಗೆ ಸೇವಕರಾಗಿರುವ ಸಾಮರ್ಥ್ಯವನ್ನು ನಮಗೆ ಅನುಗ್ರಹಿಸಿದ್ದಾನೆ ಎಂದು ಹೇಳುತ್ತದೆ.
그래서 새 언약의 일꾼 되기에 만족해 하셨다라고 이렇게 알려주고 있습니다.
2 ತಿಮೊಥೆಯನಿಗೆ ಅಧ್ಯಾಯ 4ನ್ನು ತೆಗೆಯೋಣ.
디모데후서 4장 말씀도 열어보도록 하겠습니다.
2 ತಿಮೊಥೆಯನಿಗೆ ಅಧ್ಯಾಯ 4 ವಚನ 1.
디모데후서 4장 1절의 말씀 보시면 하나님 앞과 산 자와 죽은 자를 심판하실 그리스도 예수 앞에서 그의 나타나신 것 그의 나라를 두고 엄히 명하노니 너는 뭘 하라고요?
ದೇವರ ಮುಂದೆ ಮತ್ತು ಜೀವಿಸುವವರಿಗೂ ಸತ್ತವರಿಗೂ ನ್ಯಾಯತೀರಿಸುವುದಕ್ಕೆ ಬರುವ ಕ್ರಿಸ್ತ ಯೇಸುವಿನ ಮುಂದೆ ಆತನ ಪ್ರತ್ಯಕ್ಷತೆಯ ಮೇಲೆಯೂ ಆತನ ರಾಜ್ಯದ ಮೇಲೆಯೂ ಆಣೆಯಿಟ್ಟು ನಾನು ನಿನಗೆ ಖಂಡಿತವಾಗಿ ಹೇಳುವುದೇನೆಂದರೆ, ನಾವು ಏನು ಮಾಡಬೇಕು? ಆತನ ರಾಜ್ಯದ ಮೇಲೆಯೂ ಆಣೆಯಿಟ್ಟು ವಾಕ್ಯವನ್ನು ಬೋಧಿಸಲು ನಮಗೆ ಖಂಡಿತವಾಗಿ ಹೇಳಿದರು.
하나님 나라를 두고 명한다고 했습니다. 말씀 전파는 하나님 나라를 두고 엄히 명하노니 너는 말씀을 전파하라.
ನಿನಗೆ ಖಂಡಿತವಾಗಿ ಹೇಳುವುದೇನೆಂದರೆ, ದೇವರ ವಾಕ್ಯವನ್ನು ಸಾರು, ಅನುಕೂಲವಾದ ಕಾಲದಲ್ಲಿಯೂ ಅನುಕೂಲವಿಲ್ಲದ ಕಾಲದಲ್ಲಿಯೂ ಅದರಲ್ಲಿ ಆಸಕ್ತನಾಗಿರು.
때를 얻든지 못 얻든지 항상 어디에
ಇದರ ಅರ್ಥ ಏನಾಗಿದೆ? ಖಂಡಿತ ನಾವು ಎಲ್ಲದಕ್ಕೂ ನಮ್ಮನ್ನು ಅರ್ಪಿಸಿಕೊಂಡರೆ ಒಳ್ಳೆಯದು, ಆದರೆ ವಿಶೇಷವಾಗಿ ದೇವರ ವಾಕ್ಯವನ್ನು ಬೋಧಿಸುವುದರಲ್ಲಿ ನಾವು ಎಂದಿಗೂ ಸೋಮಾರಿಯಾಗಬಾರದು.
모든 일에 우리가 힘써도 좋겠습니다만 하나님 말씀 전파하는 이 일만큼은 게으르지 말고 시도 때도 없이 때를 얻든지 못 얻든지를 우리말로 간단히 줄여서 얘기하면 시도 때도 없이
ಆಧುನಿಕ ಭಾಷೆಯಲ್ಲಿ ಅನುಕೂಲವಾದ ಕಾಲದಲ್ಲಿಯೂ ಅನುಕೂಲವಿಲ್ಲದ ಕಾಲದಲ್ಲಿಯೂ ಎಂದರೆ ಎಲ್ಲಾ ಸಮಯಗಳಲ್ಲಿ ಎಂದರ್ಥವಾಗಿದೆ.
무시로 어떤 전할 기회가 있을 때만 하는 것이 아니라
ಅವಕಾಶವಿದ್ದಾಗ ಮಾತ್ರವಲ್ಲ, ಎಲ್ಲಾ ಸಮಯದಲ್ಲೂ ವಾಕ್ಯವನ್ನು ಬೋಧಿಸಿ.
시도 때도 없이 말씀을 전파하라.
ಪೂರ್ಣ ದೀರ್ಘಶಾಂತಿಯಿಂದ ಉಪದೇಶಿಸುತ್ತಾ ಖಂಡಿಸು, ಗದರಿಸು, ಎಚ್ಚರಿಸು.
범사에 오래 참음과 가르침으로 경책하며 경계하며 권하라.
ವಚನ 3. ಯಾಕಂದರೆ ಜನರು ಸ್ವಸ್ಥಬೋಧನೆಯನ್ನು ಸಹಿಸಲಾರದ ಕಾಲವೂ ಬರುತ್ತದೆ, ಅದರಲ್ಲಿ ಅವರು ತಿಟೆ ಕಿವಿಗಳುಳ್ಳವರಾಗಿ ತಮ್ಮ ದುರಾಶೆಗಳಿಗೆ ಅನುಕೂಲರಾದ ಅನೇಕ ಉಪದೇಶಕರನ್ನು ಇಟ್ಟುಕೊಳ್ಳುವರು.
때가 이르리니 3절입니다. 사람이 바른 교훈을 받지 아니하며 귀가 가여워서 자기의 사욕을 쫓을 스승을 많이 두고 또 그 귀를 진리에서 돌이켜 허탄한 이야기를 쫓으리라.
ಅವರು ಸತ್ಯ ಬೋಧನೆಗೆ ಕಿವಿಗೊಡದೆ ಕಲ್ಪನಾಕಥೆಗಳನ್ನು ಕೇಳುವುದಕ್ಕೆ ಹೋಗುವರು. ಆದರೆ ನೀನು ಎಲ್ಲಾ ವಿಷಯಗಳಲ್ಲಿ ಸ್ವಸ್ಥಚಿತ್ತನಾಗಿರು, ಶ್ರಮೆಯನ್ನು ತಾಳಿಕೋ.
그러나 너는 모든 일에 근신하며 고난을 받으며 무슨 일을 하라고요?
ನಾವು ಇನ್ನೇನು ಮಾಡಬೇಕು?
전도인의 일을 하며 네 직무를 하라고 했습니다.
ಸೌವಾರ್ತಿಕನ ಕೆಲಸವನ್ನು ಮಾಡು, ನಿನಗೆ ನೇಮಿಸಿರುವ ಸೇವೆಯನ್ನು ಲೋಪವಿಲ್ಲದೆ ನಡೆಸು.
우리 하나님 백성들에게 하나님께서 가장 고귀한 축복을 주시기를 원하십니다.
ದೇವರು ತನ್ನ ಜನರಿಗೆ ಅತ್ಯಂತ ಅಮೂಲ್ಯವಾದ ಆಶೀರ್ವಾದವನ್ನು ನೀಡಲು ಬಯಸುತ್ತಾರೆ.
수만 가지 종류의 축복이 있지만 가장 하나님께서 우리 자녀들이 받기를 원하시는 축복이 바로 이 축복이 되겠습니다.
ಸಾವಿರಾರು ಆಶೀರ್ವಾದಗಳಿವೆ, ಆದರೆ ಇದು ದೇವರು ತನ್ನ ಮಕ್ಕಳು ಪಡೆಯಲು ಬಯಸುವ ಆಶೀರ್ವಾದವಾಗಿದೆ. ದೇವರು ಸೌವಾರ್ತಿಕನ ಕೆಲಸವನ್ನು ಮಾಡು, ನಿನಗೆ ನೇಮಿಸಿರುವ ಸೇವೆಯನ್ನು ಲೋಪವಿಲ್ಲದೆ ನಡೆಸು ಎಂದು ಹೇಳಿದರು.
전도인의 일을 하고 내 직무를 하라고 이렇게 말씀해 주셨습니다. 자, 이랬을 때 6절의 말씀 보시면 관자와 같이 벌써 내가 부음이 되고 나의 떠날 기약이 가까웠도다.
ಹಾಗಾದರೆ ವಚನ 6ನ್ನು ನೋಡೋಣ. ಯಾಕಂದರೆ ನಾನಂತೂ ಈಗಲೇ ಪಾನದ್ರವ್ಯವಾಗಿ ಅರ್ಪಿತನಾಗುತ್ತಾ ಇದ್ದೇನೆ. ನಾನು ಹೊರಟು ಹೋಗಬೇಕಾದ ಸಮಯವು ಸಮೀಪಕ್ಕೆ ಬಂದಿದೆ.
내가 선한 싸움을 싸우고 나의 달려갈 길을 마치고 믿음을 지켰으니 이제 후로는 나를 위해서 무엇이 예비되어 있다고요?
ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಕ್ರಿಸ್ತನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ. ನಮಗಾಗಿ ಏನು ಸಿದ್ಧವಾಗಿದೆ? ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ.
의의 면류관이 이제 준비되어 있다.
ನಾವು ನಮ್ಮ ಮುಂದಿರುವ ಗುರಿಯತ್ತ ಶ್ರದ್ಧೆಯಿಂದ ಕೆಲಸ ಮಾಡಿರುವುದರಿಂದ, ಲೋಕದ ಜನರಿಗೆ ದೇವರ ಚಿತ್ತವನ್ನು ಬೋಧಿಸುವುದರ ಮೇಲೆ ಕೇಂದ್ರೀಕರಿಸಿರುವುದರಿಂದ ನಾವು ಶ್ರೇಷ್ಠ ಜಯಮಾಲೆಯನ್ನು ಸ್ವೀಕರಿಸಲಿದ್ದೇವೆ ಅಲ್ಲವೇ?
이제까지 내가 앞만 바라보면서 뒤에 있는 푯대를 향해서 열심히 하나님의 그 거룩하신 뜻을 이 세상 모든 사람들에게 다 전하는 가장 위대한 일을 했으니까 가장 위대한 면류관이 이제 우리에게 씌워지는 것 아니겠습니까? 다른 어떤 존재로 우리를 또 거듭나게도 하실 수 있게끔만 사장이 되게 할 수도 있고 또 기업의 회장이 되기도 할 수 있고 나라의 대통령이 되기도 할 수 있고 또 국가의 또 높은 관직에 있는 그런 어떤 집권자들이 되기도 할 수 있겠지만 그런 것보다는 새 언약의 유능한 일꾼이 되게끔 하나님께서 우리를 그렇게 만드셨더라고 이렇게 알려주고 있습니다.
ದೇವರು ನಮ್ಮನ್ನು ಇನ್ನೂ ಬೇರೆ ಜೀವಿಗಳನ್ನಾಗಿ ಮಾಡಬಹುದಿತ್ತು. ಅವರು ನಮ್ಮನ್ನು ಒಂದು ಕಂಪನಿಯ ಅಧ್ಯಕ್ಷರನ್ನಾಗಿ ಮಾಡಬಹುದಿತ್ತು, ಒಂದು ದೇಶದ ಅಧ್ಯಕ್ಷರನ್ನಾಗಿ ಮಾಡಬಹುದಿತ್ತು, ಅಥವಾ ಸರ್ಕಾರಿ ಅಧಿಕಾರಿಯನ್ನಾಗಿ ಮಾಡಬಹುದಿತ್ತು. ಬದಲಾಗಿ ದೇವರು ನಮ್ಮನ್ನು ಹೊಸ ಒಡಂಬಡಿಕೆಯ ಸಮರ್ಥ ಕೆಲಸಗಾರರನ್ನಾಗಿ ಮಾಡಿದ್ದಾರೆ.
우리 계속해서 디도서 1장의 말씀도 한번 열어보도록 합시다.
ನಾವು ತೀತನಿಗೆ ಅಧ್ಯಾಯ 1ನ್ನು ತೆಗೆಯೋಣ. ತೀತನಿಗೆ ಅಧ್ಯಾಯ 1 ವಚನ 2.
디도서 1장 2절의 말씀 보시면 영생의 소망을 인함이라.
ನಿತ್ಯಜೀವದ ನಿರೀಕ್ಷೆಯೇ ಆಧಾರವಾಗಿದೆ.
이 영생은 거짓이 없으신 하나님이 영원한 때 전부터 약속하신 것인데 자기 때에 자기의 말씀을 뭐로 나타내셨다고요?
ಸುಳ್ಳಾಡದ ದೇವರು ಆ ನಿತ್ಯಜೀವವನ್ನು ಕೊಡುತ್ತೇನೆಂದು ಅನಾದಿಕಾಲದಲ್ಲಿ ವಾಗ್ದಾನ ಮಾಡಿ ತನ್ನ ಕ್ಲುಪ್ತ ಸಮಯದಲ್ಲಿ ವಾಗ್ದಾನ ನೆರವೇರಿಸಿ ಪ್ರಸಂಗದ ಮೂಲಕ ಪ್ರಕಟಿಸಿದನು. ಯಾವುದನ್ನು ಒಪ್ಪಿಸಲ್ಪಟ್ಟಿದೆ?
전도로 나타내셨으니 이 전도는 우리 구주 하나님의 명대로 내게 맡기신 것이라.
ಆ ಪ್ರಸಂಗೋದ್ಯೋಗವು ನಮ್ಮ ರಕ್ಷಕನಾದ ದೇವರ ಅಪ್ಪಣೆಯ ಪ್ರಕಾರ ನನಗೆ ಒಪ್ಪಿಸಲ್ಪಟ್ಟಿದೆ.
아무한테 맡긴 게 아닙니다.
ದೇವರು ಅದನ್ನು ಬೇರೆಯವರಿಗೆ ಒಪ್ಪಿಸಿಲ್ಲ.
새 언약 희망, 아버지 하나님, 어머니 하나님, 누가 세상 만민에게 전할 것입니까?
ಹೊಸ ಒಡಂಬಡಿಕೆಯಾದ ತಂದೆ ದೇವರು ಮತ್ತು ತಾಯಿ ದೇವರನ್ನು ಲೋಕಕ್ಕೆ ಯಾರು ಬೋಧಿಸಬಹುದು? ದೇವರು ನೀತಿವಂತರೆಂದು ಪರಿಗಣಿಸುವ ನಮ್ಮ ಚಿಯೋನ್ ಕುಟುಂಬ ಸದಸ್ಯರಾದ ನಾವು,
하나님께서 옳게 여기신 사람들이 이 자리에 계신 우리 시온의 가족들입니다.
ಪಾಪಿಗಳು ಪಶ್ಚಾತ್ತಾಪ ಪಡಲು ಮತ್ತು ಪರಲೋಕರಾಜ್ಯದಲ್ಲಿ ರಾಜವಂಶಸ್ಥದ ಯಾಜಕರಾಗಿ ದೇವರ ಚಿತ್ತಕ್ಕೆ ವಿಧೇಯರಾಗಲು ಶ್ರಮಿಸಬೇಕೆಂದು ದೇವರು ಬಯಸುತ್ತಾರೆ.
하나님께서 바라시는 것은 죄인이 온전히 회개해서 하늘나라의 왕같은 제사장으로서 하나님의 그 뜻을 온전히 또 받드는 온전함에 또 이룰 수 있도록 하나님께서는 또 원하시는 가운데 있습니다.
ಇದನ್ನೇ ದೇವರು ನಮಗಾಗಿ ಬಯಸುತ್ತಾರೆ.
오늘 무교절 그 정신을 다시 한번 우리 육계에 깊이 또 아로새겨서 하나님을 가장 기쁘시게 해드릴 수 있는 하늘 자녀들이 다 되어주실 것을 부탁을 드립니다.
ಇಂದು ನಾವು ದೇವರನ್ನು ಹೆಚ್ಚು ಮೆಚ್ಚಿಸಲು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮನೋಭಾವವನ್ನು ನಿಮ್ಮ ಹೃದಯಗಳಲ್ಲಿ ಕೆತ್ತಿಕೊಳ್ಳಲು ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ.
예. 그리고 우리 지난 죄를 반성하고 또 회개하면서 아버지 어머니께서 바라신 일이 무엇이 있을까?
ನಾವು ನಮ್ಮ ಪಾಪಗಳ ಬಗ್ಗೆ ಚಿಂತಿಸಿ ಪಶ್ಚಾತ್ತಾಪ ಪಡುವಾಗ ತಂದೆ ಮತ್ತು ತಾಯಿ ನನ್ನಿಂದ ಏನನ್ನು ಬಯಸುತ್ತಾರೆ ಎಂದು ಯೋಚಿಸಬೇಕು.
하나님은 우리를 기쁘시게 하기 위해서 당신의 살도 당신의 피도 당신의 지위도 영광도 명예도 다 내려놓으신 가운데 이 땅까지 우리를 찾아오셨습니다.
ದೇವರು ಈ ಭೂಮಿಗೆ ತನ್ನ ಮಾಂಸ, ರಕ್ತ, ಸ್ಥಾನ ಮತ್ತು ಮಹಿಮೆಯನ್ನು ತ್ಯಜಿಸಿ ನಮ್ಮನ್ನು ಹುಡುಕಲು ಮತ್ತು ಮೆಚ್ಚಿಸಲು ಬಂದರು. ಇದಲ್ಲದೆ, ಈ ಹುಳಿಯಿಲ್ಲದ ರೊಟ್ಟಿಯ ಹಬ್ಬದಂದು ಆತನು ನಮ್ಮ ಸ್ಥಾನದಲ್ಲಿ ಶಿಲುಬೆಯ ಮೇಲೆ ಮರಣಹೊಂದಿದರು.
그리고 오늘 무교절 십자가에 우리 대신해서 죽으셨습니다. 그렇다면 그리스도의 이 십자가의 죽으심을 결단코 우리 마음 가운데 지워내지 마시고 끝까지 그리스도의 삶을 아름답게 은혜롭게 또 따를 수 있는 하늘 모든 자녀들이 되셔서 아버지 어머니를 기쁨 드리고 영광 돌리는 이 한 해가 되길 바라겠습니다.
ಆದ್ದರಿಂದ ನಮ್ಮ ಹೃದಯದಿಂದ ಶಿಲುಬೆಯ ಮೇಲಿನ ಕ್ರಿಸ್ತನ ಮರಣವನ್ನು ಎಂದಿಗೂ ಅಳಿಸದೆ ಕೊನೆಯವರೆಗೂ ಕ್ರಿಸ್ತನ ಜೀವನವನ್ನು ಅನುಗ್ರಹಭರಿತವಾಗಿ ಹಿಂಬಾಲಿಸೋಣ. ಈ ವರ್ಷ ಪರಲೋಕದ ಮಕ್ಕಳೆಲ್ಲರೂ ತಂದೆ ಮತ್ತು ತಾಯಿಗೆ ಸಂತೋಷ ಹಾಗೂ ಮಹಿಮೆಯನ್ನು ತರುವ ವರ್ಷವಾಗಲಿ. ನಾವು ಪ್ರಸ್ತುತವಾಗಿ ಮಧ್ಯರಾತ್ರಿಯಿಂದ ಇಂದು ಮಧ್ಯಾಹ್ನ 3 ಗಂಟೆಯವರೆಗೆ ಉಪವಾಸ ಮಾಡುತ್ತಿದ್ದೇವೆ.
자정부터 오늘 오후 3시까지 금식에 또 들어가고 있습니다.
ನಾವು ಅಷ್ಟು ಕಡಿಮೆ ಅವಧಿ ಉಪವಾಸ ಮಾಡಿದಾಗಲೂ ಅದು ಎಷ್ಟು ನೋವಿನಿಂದ ಕೂಡಿದೆ.
짧은 시간 금식을 하더라도 얼마나 힘이 들고 고통스럽습니까? 근데 그리스도께서 재림 때 오셔서 37년 걸어가신 복음의 생애는 말로 또 형언할 수가 없는 것입니다.
ಎಷ್ಟಾದರೂ ಕ್ರಿಸ್ತನು ತನ್ನ ಎರಡನೆಯ ಬರುವಿಕೆಯ ನಂತರ 37 ವರ್ಷಗಳ ಕಾಲ ನಡೆಸಿದ ಸುವಾರ್ತಾ ಜೀವನವನ್ನು ಪದಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ.
그러한 삶 속에 오늘의 우리 교회가 있고 우리가 또 존재하고 우리의 미래가 존재한다는 것을 깊이 생각해서 진실로 아름다운 회개를 또 실행하는 가운데 아버지 어머니께 기쁨 드릴 수 있는 여러분들이 다 되시길 부탁드리면서 오후 말씀 마치도록 하겠습니다.
ಇಂದು ನಮ್ಮ ಸಭೆ, ನಮ್ಮ ಅಸ್ತಿತ್ವ ಮತ್ತು ನಮ್ಮ ಭವಿಷ್ಯ ಎಲ್ಲವೂ ದೇವರ ತ್ಯಾಗದಿಂದ ಹುಟ್ಟಿಕೊಂಡಿದೆ. ಈ ಸಂಗತಿಯ ಬಗ್ಗೆ ನಾವು ಚಿಂತಿಸಿ ಪ್ರಾಮಾಣಿಕವಾಗಿ ಪಶ್ಚಾತ್ತಾಪಪಟ್ಟು ತಂದೆ ಮತ್ತು ತಾಯಿಗೆ ಸಂತೋಷವನ್ನು ನೀಡುತ್ತೇವೆ ಎಂದು ನಿರೀಕ್ಷಿಸುತ್ತಾ ನಾನು ಮಧ್ಯಾಹ್ನದ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.